ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಹೆದ್ದಾರಿ ಸೇತುವೆ ಅಗಲಗೊಳಿಸಿ ಶೀಘ್ರ ಪೂರ್ಣಗೊಳಿಸಿಕೊಡಲು ಲಾರಿ ಮಾಲೀಕರ ಒತ್ತಾಯ. ಕರ್ನಾಟಕ ಮತ್ತು ಗೋವಾ ಮಧ್ಯೆ ಕರ್ನಾಟಕದ ಹೆದ್ದಾರಿಯಲ್ಲಿ ಕ್ಯಾಸಲ್ ರಾಕ್ ಬಳಿಯ ಸೇತುವೆಯನ್ನು ಅಗಲಗೊಳಿಸಿ ಅರ್ಧಂಬರ್ಧಗೊಂಡಿರುವ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಲು ರಾಜ್ಯ ಲಾರಿ ಮಾಲೀಕರಿಂದ ಸಂಸದರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಗಿದೆ. ಕೆನರಾ ಲೋಕಸಭಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಶಿರಸಿಯ ಅವರ ಗೃಹ ಕಚೇರಿಯಲ್ಲಿ ಭೇಟಿಯಾದ ಅವರು, ಕರ್ನಾಟಕ ಮತ್ತು ಗೋವಾ ಮಧ್ಯೆ ಅನ್ಮೋಡ್ ರಾಮನಗರ ಮಾರ್ಗದ ಕ್ಯಾಸಲ್ ಲಾಕ್ ರಸ್ತೆಯ ಬಳಿ 71ನೇ ನಂಬರ್ ಸೇತುವೆಯನ್ನು 7 ಮೀಟರ್ ಮಾಡಲಾಗುತ್ತಿದೆ. ಆದರೆ ಆ ರಸ್ತೆಯು 12 ಮೀಟರ್ ಇದೆ. ಈ ಸೇತುವೆ ರಸ್ತೆಯ ತಿರುವಿನಲ್ಲಿದ್ದು, ರಸ್ತೆಯ ಅಗಲಕ್ಕೆ ಸಮನಾಗಿ ಮಾಡದಿದ್ದಲ್ಲಿ ಅಪಘಾತಗಳು ಹೆಚ್ಚಾಗುವ ಸಂಭವ ಇದೆ. ಸೇತುವೆ 7 ಮೀಟರ್ ಇದ್ದು, ಎರಡೂ ಬದಿಗಳಲ್ಲಿ ಅರ್ಧ ಮೀಟರ್ ಜಾಗ ಬಿಟ್ಟರೆ ವಾಹನಗಳಿಗೆ ಕೇವಲ 6 ಮೀಟರ್ ಸೇತುವೆ ಮಾತ್ರ ಲಭ್ಯವಾಗಲಿದೆ. ಈ ಮಾರ್ಗ ರಾಷ್ಟ್ರೀಯ ಹೆದ್ದಾರಿಯಾಗಿರುವುದರಿಂದ ಈ ಸೇತುವೆ ಮೂಲಕ ಭಾರೀ ವಾಹನಗಳು, ಟ್ರೇಲರ್ಗಳು ಹಾಗೂ ಇತರೆ ವಾಹನಗಳು ಏಕಕಾಲಕ್ಕೆ ಓಡಾಡುವುದರಿಂದ ಈ ಸೇತುವೆ ಕಾಮಗಾರಿಯಿಂದ ಅಪಘಾತಗಳು ಸಂಭವಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ ಎಂದು ತಿಳಿಸಿದ್ದಾರೆ. ಜೊತೆಗೆ 2017, 2021, 2023 ಮತ್ತು 2024ರಲ್ಲಿ ರಸ್ತೆ ಕಾಮಗಾರಿಗಾಗಿ ಈ ಸೇತುವೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದರು. ಈವರೆಗೂ ಈ ಸೇತುವೆ ಪೂರ್ಣಗೊಂಡಿಲ್ಲ ಕೂಡ. ಈ ಬಗ್ಗೆ ಕೂಲಂಕುಷವಾಗಿ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿ ರಸ್ತೆ 12 ಮೀಟರ್ ಇರುವುದರಿಂದ ಸೇತುವೆಯನ್ನು 12 ಮೀಟರ್ಗೆ ಅಗಲಿಸಿ ವಾಹನಗಳು ಸುಗಮವಾಗಿ ಓಡಾಡಲು ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಮಾಡಿಕೊಂಡರು. ಈ ಬಗ್ಗೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ವಾಹನಗಳ ಓಡಾಟಕ್ಕೆ ಅನುಕೂಲ ಮಾಡಿಕೊಡುವಂತೆ ಸೇತುವೆ ಶೀಘ್ರ ಪೂರ್ಣಗೊಳ್ಳಲು ಕ್ರಮ ವಹಿಸಲಾಗುವುದು ಎಂದು ಇದೇ ವೇಳೆ ಸಂಸದ ಕಾಗೇರಿ ಭರವಸೆ ನೀಡಿದರು. ನಿಯೋಗದಿಂದ ಸಂಸದರಿಗೆ ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಕೆಎಸ್ ಮಣಿ, ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಅಧ್ಯಕ್ಷ ಹಾಗೂ ರಾಜ್ಯ ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷರಾದ ಗಿರೀಶ್ ಮಲೆನಾಡು, ಕಾರವಾರ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಹಾಗೂ ಲಾರಿ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಮಾಧವ ನಾಯಕ್, ಕಿರಣ್ ನಾಯ್ಕ್, ಅಕ್ಷಯ್ ಸೇರಿದಂತೆ ಯಲ್ಲಾಪುರ ತಾಲೂಕು ಅಧ್ಯಕ್ಷ ಸುಜಯ್ ಮರಾಠಿ, ಮಹೇಶ್ ನಾಯ್ಕ್, ಖಾನಾಪುರ್, ಬೆಳಗಾವಿ ಹಾಗೂ ಗೋವಾ ಸಂಘಗಳ 50ಕ್ಕೂ ಹೆಚ್ಚು ಮಂದಿ ಪದಾಧಿಕಾರಿಗಳು ಈ ವೇಳೆ ಇದ್ದರು. ಅನ್ಮೋಡ್ ಚೆಕ್ಪೋಸ್ಟ್ ಸಮೀಪ ರಸ್ತೆಯಲ್ಲೂ ಅಪಘಾತಕ್ಕೆ ಆಹ್ವಾನ.
ಅನ್ಮೋಡ್ ಚೆಕ್ಪೋಸ್ಟ್ ಹತ್ತಿರ ಸಿಮೆಂಟ್ ಕಾಂಕ್ರೀಟ್ ರಸ್ತೆಯಲ್ಲೂ ಇಕ್ಕೆಲೆಗಳಲ್ಲಿ ಶೋಲ್ಡ್ರಿಂಗ್ ಮಾಡಿಸದೆ ಹಾಗೆ ಬಿಟ್ಟಿಡಲಾಗಿದೆ. ಇದು ಕೂಡ ಅಪಘಾತಗಳಿಗೆ ಆಹ್ವಾನ ನೀಡುತ್ತಿದೆ ಎಂದು ಇದೇ ವೇಳೆ ನಿಯೋಗದಿಂದ ಸಂಸದರ ಗಮನಕ್ಕೆ ತರಲಾಯಿತು. ಅಲ್ಲದೆ ಕಾಮಗಾರಿಗಾಗಿ ಈ ರಸ್ತೆಯಲ್ಲಿ ವಾಹನಗಳ ಸಂಚಾರ ನಿಷೇಧಿಸಿದರೆ ವಾಣಿಜ್ಯ ದೃಷ್ಟಿಯಿಂದ ಸಾಕಷ್ಟು ನಷ್ಟವಾಗಲಿದೆ. ಹೀಗಾಗಿ ಇಲ್ಲಿ ಮೊದಲು ಪರ್ಯಾಯವಾಗಿ ಬೈಪಾಸ್ ರಸ್ತೆ ನಿರ್ಮಿಸಬೇಕು. ಇಲ್ಲಿ ಬೈಪಾಸ್ ಮಾಡಿದರೆ 351 ಮರಗಳನ್ನು ಕಟಾವು ಮಾಡಬೇಕಾಗುತ್ತದೆ. ಈ ಬಗ್ಗೆ ಅರಣ್ಯ ಇಲಾಖೆಯಿಂದ ಶೀಘ್ರ ಅನುಮತಿ ಕೊಡಿಸಿ ಕಾಮಗಾರಿ ಕೈಗೆತ್ತಿಕೊಳ್ಳುವಂತೆ ಮಾಡಬೇಕು ಎಂದರು.
ಇನ್ನು ದೊಡ್ಡ ದೊಡ್ಡ ಗಾಡಿ ಹೋಗ್ಲಿಕ್ಕೆ ಕೊಡೋದ್ರಿಂದ ನಮ್ಗೆ ಇವಾಗ ಅಲ್ಲಿ DC madam ಅದನ್ನು ಒಂದು ಸ್ಟಾಪ್ ಮಾಡು ಅಂತ ಹೇಳಿದ್ದಾರೆ. ಆಮೇಲೆ ತಿನ್ನೆಘಾಟ್ ಏನು ಒಂದು ಸ್ವಲ್ಪ ಇನ್ನ ರಾಮನಗರ್ಲಿಂದ ಮುಂದೆ ಹೋದ್ಮೇಲೆ ಅಲ್ಲೊಂದು ಟರ್ನಿಂಗ್ ನಲ್ಲಿ ಒಂದು ಬ್ರಿಡ್ಜ್ ಕಟ್ತಾ ಇದ್ದಾರೆ ಸರ್. ರೋಡ್ ಇರೋದು 12 ಮೀಟರ್, ಇವ್ರು ಬ್ರಿಡ್ಜ್ ಕಟ್ತಾ ಇರೋದು 7 ಮೀಟರ್. ಇವಾಗ ನಮ್ದು ವೆಹಿಕಲ್ ಬಹಳ ಉದ್ದ ಇರುತ್ತೆ ಸರ್. ಇವಾಗ ಅದು ಟರ್ನಿಂಗ್ ಮಾಡ್ಬೇಕಾದ ಬೇಸಿಗೆ ನಮ್ದು ಬಹಳ ಹಿಂಗೆ ಟರ್ನ್ ಒಳಗ್ ಬಂದ್ರೆ ಎರಡು ಗಾಡಿ ಅವ್ರೇನು ಇವಾಗ 7 ಮೀಟರ್ ನಲ್ಲಿ ಬ್ರಿಡ್ಜ್ ಕಟ್ತಾ ಇದ್ದಾರೆ, ಆ ಕಡೆ 3 ಫೂಟ್ ಈ ಕಡೆ 3 ಫೂಟ್ ವಾಲ್ ಬರುತ್ತೆ. ಇನ್ನು ಸಿಗೋದು ನಮಗೆ 6 ಮೀಟರ್. 6 ಮೀಟರ್ನಲ್ಲಿ ಎರಡು ಗಾಡಿ ಪಾಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಯಾಕೆ ಅಷ್ಟು ಮಾಡ್ತಿದ್ದಾರೆ? ನನಗೆ ಅಲ್ಲಿ ಹೇಳಿದ್ದವರು ಈ ವೈಲ್ಡ್ ಎನಿಮಲ್ ಅದಕ್ಕೊಂದೇನೋ ಒಂದು ಇದು ಮಾಡ್ತಿದ್ದಾರೆ, ಅಂಡರ್ ಪಾಸ್ ಮಾಡ್ತಿದ್ದಾರೆ, ಅದೆಲ್ಲ ಪಾಸ್ ಆಗಲಿಕ್ಕೆ ಅದೆಲ್ಲ.
ಹಾ ಸರ್. ಹಾ ಸರ್, ಅಂಡರ್ ಪಾಸ್ ಮಾಡ್ತಾ ಇದ್ದಾರೆ ಸರ್. ಹಾ ಸರ್, ಹಾ ಸರ್, ಹೌದು ಸರ್, ಅನಿಮಲ್ಸ್ ಪಾಸ್ ಆಗ್ಲಿಕ್ಕೆ ಕೊಡ್ತಾರೆ
ಬಟ್ ಈ ಸಣ್ಣ ಮಾಡೋದು ಏನು?
ಸರ್.